ಚಿಕ್ಕಬಳ್ಳಾಪುರದಲ್ಲಿ ತಾವು ಮೊದಲನೇ ಮುಖ್ಯಮಂತ್ರಿ ಆದಾಗ ಕೀರ್ತಿಶೇಷರಾದಂಥ ಬಾಲಗಂಗಾಧರ ಮಹಾಸ್ವಾಮೀಜಿಯವರ ಆಶೀರ್ವಾದದಲ್ಲಿ ಎತ್ತಿನಹೊಳೆ ಕಾರ್ಯಕ್ರಮವನ್ನು ಗ್ರಾಮಾಂತರ ಜಿಲ್ಲೆ ಕೋಲಾರ, ಚಿಕ್ಕಬಳ್ಳಾಪುರಿಗೆ ಅಂತ ಪ್ರಾರಂಭ ಮಾಡಿದಿರಿ. ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ, ಈ ಮೂರು ಜಿಲ್ಲೆಗೆ ಕುಡಿಯೋ ನೀರನ್ನು ಕೊಟ್ಟ ಮೇಲೆ ಈ ಮೂರು ಜಿಲ್ಲೆಗಳಲ್ಲಿರುವ ಕೆರೆಗಳಾಗಲಿ ಬೇರೆ ಕೆರೆಗಳಾಗಲಿ ಎಲ್ಲವನ್ನು ಕೂಡ ಕಟ್ಟ ಕಡೆಯ ಊರು ನಂಗಲಿ, ಮುಳಬಾಗಿಲು ತಾಲೂಕು, ಈ ಮೂರು ಜಿಲ್ಲೆಗೂ ಸೇರಿದಂಥ ಕಟ್ಟ ಕಡೆ ಊರು, ಅಲ್ಲಿಗೆ ನೀರನ್ನು ಕೊಟ್ಟ ಮೇಲೆ ಕೆರೆಗಳಿಗೆ ತುಂಬಿಸುವಂಥ ಮಾತನ್ನು ಸಕಲೇಶ್ಪುರದಲ್ಲಿ ತಾವು ಘೋಷಣೆ ಮಾಡಿದ್ದೀರಿ. ಮಾನ್ಯ ಮುಖ್ಯಮಂತ್ರಿಗಳೇ, ಆ ಕೆಲಸವನ್ನು ಉಪಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೀನಿ. ಆದಷ್ಟು ಬೇಗ ಟೆಂಡರ್ ಕರೆದು ಕಾಲುವೆಗಳ ಕೆಲಸವನ್ನು ಪ್ರಾರಂಭ ಮಾಡಿ, ಯಾವ ಉದ್ದೇಶಕ್ಕೆ ನೀವು ಎತ್ತಿನಹೊಳೆ ಕಾರ್ಯಕ್ರಮವನ್ನು ಮಾಡಿದ್ರಿ, ಆ ಉದ್ದೇಶ ಸಫಲವಾಗಬೇಕಾದ್ರೆ ಕಟ್ಟ ಕಡೆಯ ಗ್ರಾಮಕ್ಕೆ ನೀರನ್ನು ಕೊಡುವಂಥದ್ದು ಅರ್ಚನೆ ಕೊಟ್ಟಿದ್ರಿ, ಅದು ಆಗಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೀನಿ.